ಮಾಧ್ಯಮದವರು ಸಂವಿಧಾನದಲ್ಲಿ ಯಾವ ಆದ್ಯತೆಯನ್ನು ಪಡೆದಿಲ್ಲ, ಆದರೆ ಜನರು ತಮ್ಮ ಪ್ರೀತಿಯಿಂದ ಅದನ್ನು ನಾಲ್ಕನೇ ಸ್ತಂಭವಾಗಿ ಪರಿಗಣಿಸಿದ್ದಾರೆ. ಯಾಕಂದರೆ ಸಮಾಜಕ್ಕೆ ಮಾಧ್ಯಮದವರು ಕೊಡುವಂಥ ಕೊಡುಗೆ ಅಷ್ಟೊಂದಿದೆ. ಆ ನಿಟ್ಟಿನಲ್ಲಿ ಇತರ ಮೂರು ಸ್ತಂಭಗಳಕ್ಕೆ ಗಳಿಗೆ ಹೋಲಿಸಿ, ಅದು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಕ್ಕೆ ಹೋಲಿಸಿ ಇವತ್ತು ಈ ದೇಶದಲ್ಲಿ ಮಾಧ್ಯಮವನ್ನು ನಾಲ್ಕನೇ ಸ್ತಂಭವಾಗಿ ಪ್ರಜೆಗಳು ಒಪ್ಪಿಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸಂವಿಧಾನದ ಯಾವುದೇ ಒಂದು ಸ್ಟೇಟಸ್ ಅವರಿಗೆ ಇಲ್ಲದೇ ಇದ್ದರೂ ಕೂಡ ಸಮಾಜದಲ್ಲಿ ಮಾಧ್ಯಮಕ್ಕೆ ಸಂವಿಧಾನದ ನಾಲ್ಕನೇ ಸ್ತಂಭ ಅನ್ನುವ ಒಂದು ಸ್ಟೇಟಸನ್ನು ಜನರು ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರಿಗೆ ಸಾಧಾರಣವಾಗಿ ಸಿಗಬೇಕಾದಂಥ ಸೌಲಭ್ಯಗಳು ಸಿಗಬೇಕು ಅನ್ನೋದು ನನ್ನ ಒಂದು ಪ್ರತಿಕ್ರಿಯೆ ಕೂಡ ಆಗಿದೆ. ಬಂಧುಗಳೇ, ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ. ಆದರೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬರುವವರೆಗೆ ನನಗೆ ಅನಿಸಿದ್ದು ಅಷ್ಟರವರೆಗೆ ನಾನೊಬ್ಬ ಕೂಪಮಂಡೂಕನಾಗಿದ್ದೆ. ಸಮಾಜದಲ್ಲಿ ಆಗುಹೋಗುವಂಥ ಅನ್ಯಾಯದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ. ನಾನು ಸುಖವಾಗಿದ್ದೆ, ಬಹಳಷ್ಟು ಜನರು ಸುಖವಾಗಿದ್ರಂತ ತಿಳ್ಕೊಂಡಂಥ ವ್ಯಕ್ತಿ ನಾನು. ಲೋಕಾಯುಕ್ತಕ್ಕೆ ಬಂದ ಸ್ವಲ್ಪ ಸಮಯದಲ್ಲೇ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಿದೆ. ಅದರಲ್ಲಿ ಜನರಿಗೆ ಆಗುವಂಥ ಅನ್ಯಾಯದ ಬಗ್ಗೆ ಬಹಳಷ್ಟು ವಿಚಾರಗಳು ಇದ್ದುವು. ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಾನು ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ಒಳ್ಳೆ ಕೆಲಸ ಮಾಡಿದ್ದವರನ್ನ ಗೌರವಿಸ್ತಾ ಇತ್ತು, ತಪ್ಪು ಮಾಡಿದ್ದವರನ್ನ ಬಹಿಷ್ಕರಿಸ್ತಾ ಇತ್ತು. ಅದು ಒಂದು ಥರದ ಶಿಕ್ಷೆ ಆಗಿತ್ತು. ಉದಾಹರಣೆಗೆ, ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ರ ಹೋಗಬೇಡ ಅಂತ. ಅದು ಕೋರ್ಟಿನ ಶಿಕ್ಷೆ ಅಲ್ಲ, ಸಮಾಜದ ಶಿಕ್ಷೆ ಆಗಿತ್ತು. ಅದು ತಪ್ಪು ಮಾಡಿದ್ದವನಿಗೆ ಮಾತ್ರ ಅಲ್ಲ, ಆತನ ಕುಟುಂಬಕ್ಕೂ ಕೂಡ ಆಗ್ತಾ ಇತ್ತು. ಆದ್ರಿಂದ ಆ ಕಾಲದಲ್ಲಿ ತಪ್ಪು ಮಾಡೋಕ್ಕೆ ಜನರು ಹೆದರ್ತಾ ಇದ್ರು. ಅವರ ಸಂಖ್ಯೆ ಬಹಳ ಕಮ್ಮಿ ಇತ್ತು.
ಇವತ್ತು ಆ ಸಮಾಜದ ಭಾವನೆಯಲ್ಲಿ ಬಹಳಷ್ಟು ಬದಲಾವಣೆ ಬಂದಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ಇವತ್ತಿನ ಸಮಾಜ ಬರೀ ಹುದ್ದೆಯಲ್ಲಿದ್ದವರಿಗೆ ಮಾತ್ರ ಮನ್ನಣೆ ಕೊಡುವಂತಹ ಸಮಾಜ. ಯಾಕೆಂದರೆ ಅವರಿಂದ ನನಗೇನಾದರೂ ಸಹಾಯ ಆಗಬಹುದು ಅನ್ನುವ ಹಿನ್ನೆಲೆಯಲ್ಲಿ. ಜೈಲಿಗೆ ಹೋದವ್ರನ್ನ ಯಾಕ್ರಿ ಸನ್ಮಾನ ಮಾಡ್ತೀರಿ ಅಂತ ಕೇಳಕ್ಕೆ ಹೋದರೆ ಅವರ ಜ ಉತ್ತರ ಏನಂದರೆ, ಏನು ಸರ್ ಅವರೊಬ್ಬರೇನ ಜೈಲಿಗೆ ಹೋದದ್ದು, ಮಹಾತ್ಮ ಗಾಂಧಿ ಅವರು ಹೋಗಿಲ್ಲ ಜೈಲಿಗೆ? ಅಂಥ ಸಮಾಜದಲ್ಲಿದ್ದೇವೆ ಬಂಧುಗಳೇ. ಇವತ್ತು ಈ ಸಮಾಜವನ್ನ ಸರಿಯಾದ ದಾರಿಯಲ್ಲಿ ಬದಲಾಯಿಸದೇ ಇದ್ರೆ ಮುಂದೆ ನನಗನಿಸ್ತದೆ ಬಹಳ ಕಷ್ಟಗಳನ್ನು ಎದುರಿಸಬೇಕಾದೀತು. ಈ ಒಂದು ಪರಿಸ್ಥಿತಿಗೆ ಮೂಲ ಕಾರಣ ನನ್ನ ಅನಿಸಿಕೆಯಲ್ಲಿ ಇವತ್ತು ಈ ದೇಶದಲ್ಲಿ ಹರಡಿರುವಂತಹ ಒಂದು ರೋಗ, ಅದರ ಹೆಸರು ದುರಾಸೆ. ಆ ದುರಾಸೆಗೆ ಮಿತಿ ಇಲ್ಲ, ಎಷ್ಟು ಮಾಡಿದ್ರೂ ಸಾಲಲ್ಲ, ಮತ್ತು ಬೇಕು ಮತ್ತು ಬೇಕನ್ನುವ ಒಂದು ಆಸೆ. ನಮ್ಮ ದೇಶದಲ್ಲಿ ಅಭಿವೃದ್ಧಿ ಆಗಿರುವಂಥ ಈ ಪದ ಬೇಕಂತಲೇ ಬಳಸ್ತಾ ಇದ್ದೇನೆ. ದುರಾಸೆಯ ಕೆಲವು ಉದಾಹರಣೆಗಳನ್ನು ನಿಮ್ಮ ಮುಂದೆ ಇಡ್ತೇನೆ. ಐವತ್ತನೇ ದಶಕದಲ್ಲಿ ನಡೆದಂಥ ನೂರಾರು ಹಗರಣದಲ್ಲಿ ಒಂದು ಹಗರಣವನ್ನು ನಿಮ್ಮ ಮುಂದೆ ಇಡ್ತೇನೆ. ಅದು ಜೀಪ್ ಹಗರಣ ಅಂತ. ಆ ಹಗರಣದಲ್ಲಿ ಪರದೇಶದಿಂದ ನಮ್ಮ ಯೋಧರಿಗೆ ವಾಹನವನ್ನು ಖರೀದಿ ಮಾಡುವ ಕಾಂಟ್ರಾಕ್ಟಲ್ಲಿ ಕೆಲವೇ ಕೆಲವು ಅಧಿಕಾರದಲ್ಲಿದ್ದವರು ಐವತ್ತೆರಡು ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದರು. ಅದೇ ರೀತಿಯಲ್ಲಿ ಮುಂದಿನ ದಶಕದಲ್ಲಿ ಬೋಫರ್ಸ್ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ಅದರಲ್ಲಿ ಪರದೇಶದಿಂದ ನಮ್ಮ ಯೋಧರಿಗೆ ಆಯುಧವನ್ನು ಖರೀದಿ ಮಾಡುವ ಕಾಂಟ್ರಾಕ್ಟಲ್ಲಿ ಕೆಲವೇ ಕೆಲವು ಅಧಿಕಾರದಲ್ಲಿದ್ದವರು ಅರವತ್ತ ನಾಲ್ಕು ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರದ ದಶಕದಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಅನ್ನೋ ಒಂದು ಹಗರಣದಲ್ಲಿ ಕೆಲವೇ ಕೆಲವು ಅಧಿಕಾರದಲ್ಲಿದ್ದವರು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ಇದು ಒಂದು ಹಗರಣ ಆ ದಶಕದಲ್ಲಿ ನಡೆದದ್ದು, ಸಾವಿರಾರು ಹಗರಣದಲ್ಲಿ ಒಂದು ಹಗರಣ. ತದನಂತರ ಟೂ ಜಿ ಅನ್ನೋ ಒಂದು ಹಗರಣದಲ್ಲಿ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರ ಕೋಲ್ಗೇಟ್ ಅನ್ನೋ ಕಲ್ಲಿದ್ದಲಿನ ಹಗರಣದಲ್ಲಿ ಒಂದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು.
ಇಷ್ಟೊಂದು ಹಣ ಒಂದೊಂದು ಹಗರಣದಲ್ಲಿ ಸೋರ್ಕೊಂಡು ಹೋದರೆ ಆ ದಶಕದಲ್ಲಿ ಆಗುವಂಥ ಎಲ್ಲ ಹಗರಣದ ಟೋಟಲ್ ಮೊತ್ತವನ್ನು ನೀವು ಸೇರಿಸಿ ಲೆಕ್ಕ ಹಾಕಿದರೆ ಎಷ್ಟು ಹಣ ಅಭಿವೃದ್ಧಿಗೆ ಹೋಗ್ಬೋದು ಸ್ವಲ್ಪ ಯೋಚನೆ ಮಾಡಿ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿ ಅವರು ಹೇಳಿದ ಮಾತು ಮೈಸೂರಲ್ಲಿ, ಅಂದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತ ಒಂದು ರೂಪಾಯಿಯಲ್ಲಿ ಕೊನೆ ಹಂತಕ್ಕೆ ಹೋದದ್ದು ಹದಿನೈದು ಪೈಸೆ ಮಾತ್ರ. ಬಂಧುಗಳೇ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿದ್ದೇವೆ, ದುರಾಸೆ ಕಮ್ಮಿ ಆಗಿಲ್ಲ. ಇವತ್ತು ನೂರು ರೂಪಾಯಲ್ಲಿ ಹದಿನೈದು ಪೈಸೆ ಹೋಗ್ಬಹುದೇ? ಅಂದರೆ ಆ ಕಾಂಟ್ರಾಕ್ಟಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿ. ಒಂದು ಸೇತುವೆ ಕಟ್ಟಕ್ಕೆ ನೂರು ಕೋಟಿ ಹಣ ಸ್ಯಾಂಕ್ಷನ್ ಮಾಡಿದರೆ ಅದರಲ್ಲಿ ರಾಜೀವ್ ಗಾಂಧಿ ಅವರು ಹೇಳಿದ ಪ್ರಕಾರ ಎಂಬತ್ತೈದು ಕೋಟಿ ರೂಪಾಯಿ ಹಣ ಹಗರಣದಲ್ಲಿ ಹೋದರೆ ಎಷ್ಟು ಉಳಿಯಿತು? ನಾನು ಹೇಳಿದ ಸಂಖ್ಯೆ ನಾನು ಸೃಷ್ಟಿ ಮಾಡಿದ ಸಂಖ್ಯೆ ಅಲ್ಲ. ಗೂಗಲ್ಗೆ ಹೋಗಿ ನೋಡಿ, ಗೂಗಲಲ್ಲಿ ಏನಿದೆ ಅಂತ. ತದನಂತರ ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾಗಬಹುದು ಅನ್ನೋದು ಕೂಡ ಅದರಲ್ಲಿದೆ. ಇದನ್ನು ಸರಿಪಡಿಸೋಕ್ಕೆ ನನ್ನ ವಯಸ್ಸಿನವರಿಂದ ಸಾಧ್ಯವಿಲ್ಲ. ನನ್ನ ವಯಸ್ಸಿನವರಲ್ಲಿ ಬಹಳಷ್ಟು ಜನ ಈ ರೋಗಕ್ಕೆ ತುತ್ತಾಗಿದ್ದಾರೆ. ನೀವು ಯುವಕ ಯುವತಿಯರು ಇನ್ನೂ ಆ ಮಟ್ಟಕ್ಕೆ ಬಂದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ನೀವು ಈ ಒಂದು ಸಮಾಜದ ಭಾವನೆಯನ್ನು ಬದಲಾಯಿಸಬಹುದು ಅನ್ನುವ ಹಿನ್ನೆಲೆಯಲ್ಲಿ ನಿನ್ನೆವರೆಗೆ ನಾನು ಒಂದು ಸಾವಿರದ ಎಂಟುನೂರ ನಲವತ್ತಾರು ಶಾಲಾ ಕಾಲೇಜಿಗೆ ಹೋಗಿದ್ದೇನೆ. ಮಕ್ಕಳ ಜೊತೆ ನನ್ನ ಅನಿಸಿಕೆಗಳನ್ನು ಇಟ್ಟಿದ್ದೇನೆ, ನನ್ನ ವಿಚಾರವನ್ನು ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡಿದ್ದೇನೆ. ಈ ಸಮಾಜವನ್ನು ಬದಲಾಯಿಸಿ, ನನಗಾಗಲ್ಲ, ನನಗೆ ಎಂಬತ್ತೈದು ವರ್ಷ ವಯಸ್ಸು ಇವತ್ತು, ನಿಮಗಾಗಿ, ನಿಮ್ಮ ಮಕ್ಕಳಿಗಾಗಿ ಮುಂದೆ ಏನಾಗಬಹುದು ಅಂತ ಯೋಚನೆ ಮಾಡಿ ಈ ಸಮಾಜವನ್ನು ಬದಲಾಯಿಸುವ ಪ್ರಯತ್ನ ಮಾಡಿ. ಇಲ್ಲದಿದ್ದರೆ ಮುಂದೆ ಬಹಳ ಕಷ್ಟ. ಈ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಲ್ಲ. ಎಲ್ಲರೂ ಹಣ ಮಾಡುವವರೇ ಇದ್ದರೆ ಜೀವನ ಮಾಡುವವರು ಎಷ್ಟು ಜನ ಇರಬಹುದು? ಅವರಿಗೆ ಸರ್ಕಾರದಿಂದ ಯಾವ ರೀತಿ ಸೌಲಭ್ಯಗಳು ಸಿಗಬಹುದು? ಹೌದು, ಬಸ್ಸಲ್ಲಿ ಫ್ರೀ ಟಿಕೆಟ್ ಕೊಟ್ಟಿರ್ಬೋದು ನಿಮಗೆ, ಎರಡು ಸಾವಿರ ರೂಪಾಯಿ ಪೆನ್ಷನ್ ಕೊಟ್ಟಿರ್ಬೋದು, ಅದರಲ್ಲಿ ಫ್ರೀಯಾಗಿ ಎಲೆಕ್ಟ್ರಿಸಿಟಿ ಕೊಟ್ಟಿರ್ಬೋದು.
ಆದರೆ ಆ ಹಣ ಎಲ್ಲಿಂದ ಬಂತು, ಎಲ್ಲಿಗೆ ಹೋಗಬೇಕಾಗಿತ್ತು ಅನ್ನೋದನ್ನು ಯೋಚನೆ ಮಾಡಿ. ನಾನು ಯಾವ ರಾಜಕೀಯ ಪಕ್ಷಕ್ಕೂ ಸೇರಿದವನಲ್ಲ. ಈ ಒಂದು ಉದಾಹರಣೆ ಕೊಟ್ಟದ್ದು ನಿಮಗೆ ಅರ್ಥ ಆಗಲಿ. ಈ ಹಣ ಅಭಿವೃದ್ಧಿಗೆ ಅಂತ ಇದ್ದ ಹಣ ಅದನ್ನು ಇಲ್ಲಿಗೆ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಕೊಡುವುದು ಎಲೆಕ್ಟ್ರಿಸಿಟಿ ನಿಮಗೆ ಫ್ರೀಯಾಗಿ ಕೊಟ್ಟರೆ ಇನ್ನೊಬ್ಬನಿಗೆ ಅದರ ಡಬಲ್ ಮಾಡಿದ್ದಾರೆ. ಬರೀ ಮತಕ್ಕಾಗಿ, ಗೆಲ್ಲಕ್ಕಾಗಿ. ಯಾಕಂದರೆ ಇವತ್ತು ಹುದ್ದೆಯಲ್ಲಿ ಇರುವಂಥ ಹುದ್ದೆ ರಾಜಕೀಯ. ಪ್ರಜಾಪ್ರಭುತ್ವದಲ್ಲಿ ರಾಜಕೀಯದ ಅಗತ್ಯ ಇದೆ. ನಿಮ್ಮಂಥವರು ಮುಂದಕ್ಕೆ ರಾಜಕೀಯಕ್ಕೆ ಹೋಗಬೇಕು, ಆದರೆ ಅಲ್ಲಿ ಸೇವೆ ಮಾಡಬೇಕಕ್ಕೆ ಹೋಗಬೇಕು ಹೊರತು ಹಣ ಮಾಡೋಕ್ಕಲ್ಲ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಹಿಂದೆ ಈ ಶಾಸಕಾಂಗದಲ್ಲಿದ್ದಂಥ ವ್ಯಕ್ತಿಗಳು ಯಾವುದೇ ಸಂಬಳಕ್ಕೆ ಹೋಗಿರಲಿಲ್ಲ. ಸಂಬಳ ಅರವತ್ತನೇ ದಶಕದವರೆಗೆ ಯಾವಾಗಲಿಗೂ ಸಂಬಳ ಇರಲಿಲ್ಲ. ಇವತ್ತು ಕೈ ತುಂಬ ಸಂಬಳ ಇದೆ, ಪರವಾಗಿಲ್ಲ ತಗೊಳ್ಳಿ. ಆದರೆ ನಿಜವಾದ ಕೆಲಸ ಮಾಡಿ ಜನರ ಸೇವೆಗಾಗಿ ಆ ಹುದ್ದೆಗೆ ಹೋಗಿ ಅನ್ನೋದು ನನ್ನ ಅನಿಸಿಕೆ. ಬಂಧುಗಳೇ, ಈ ದುರಾಸೆಯಿಂದ ಏನಾಗಿದೆ, ಎಲ್ಲಿಂದ ಶುರುವಾಯ್ತು ಅನ್ನೋಕ್ಕೆ ನಾನು ಹೇಳಕ್ಕೆ ಹೇಗಕ್ಕೆ ಹೋ ಹೇಳಕ್ಕೆ ಹೋಗಲ್ಲ. ಆದರೆ ಇವತ್ತಿನ ಮೂರೂ ಸ್ತಂಭಗಳಲ್ಲಿ ಈ ದುರಾಸೆ ಇದೆ. ಅದು ಶಾಸಕಾಂಗವೇ ಇರ್ಬೋದು, ಕಾರ್ಯಾಂಗವೇ ಇರ್ಬೋದು, ನ್ಯಾಯಾಂಗವೇ ಇರ್ಬೋದು. ಯಾಕೆ ಈ ವ್ಯಕ್ತಿಗಳು ಎಲ್ಲಿಂದ ಹೋಗ್ತಾರೆ ಆ ಹುದ್ದೆಗೆ? ಈ ಸಮಾಜದಿಂದ. ಮುಂದೆ ಏನಾಗ್ಬೋದು ಯೋಚನೆ ಮಾಡಿ. ಎಂಬತ್ತೈದರಲ್ಲಿ ಒಂದು ರೂಪಾಯಲ್ಲಿ ಹದಿನೈದು ಪೈಸೆ ಅಭಿವೃದ್ಧಿಗೆ ಹೋಗಿದ್ರೆ ಎಷ್ಟು ಹಣ ಸೋರ್ಕೊಂಡು ಹೋಯ್ತಂತ ಲೆಕ್ಕ ಹಾಕಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮ ಭವಿಷ್ಯದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಹೌದು, ನಿಮಗೆ ಈ ಮೌಲ್ಯದ ಬಗ್ಗೆ ಹೇಳಿಕೊಡುವವರು ಬಹಳ ಕಮ್ಮಿ. ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದರೆ ಏಟ್ ತಿಂದದ್ದು ನೆನಪಿದೆ. ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು, ಮಾರಲ್ ಸೈನ್ಸ್ ಅಂತ. ಅದು ನನ್ನ ಪೋಷಕರು ಹೇಳಿದ್ದನ್ನು ಒತ್ತಿ ಒತ್ತಿ ಹೇಳ್ತಾ ಇತ್ತು. ಆವತ್ತಿನ ಸಮಾಜ ಒಳ್ಳೆ ಕೆಲಸ ಮಾಡಿದವರನ್ನ ಗೌರವಿಸ್ತಾ ಇತ್ತು. ಇವತ್ತೇನಾಗಿದೆ? ನನ್ನ ಕಾಲದಲ್ಲಿ ನನ್ನ ಪೋಷಕರು ಹೇಳ್ತಾ ಇದ್ರು, ಏ ನೀನು ಎಂಜಿನಿಯರ್ ಆಗಬೇಕು, ನೀನು ಡಾಕ್ಟರ್ ಆಗಬೇಕು ಅಂತ. ಇವತ್ತು ಇಲ್ಲ, ನೀನು ರಾಜಕಾರಣಿ ಆಗಬೇಕು. ಎಂಥ ಒಂದು ಮಟ್ಟಕ್ಕೆ ಬಂದಿದ್ದೇವೆ ನಾವು. ಬದಲಾಯಿಸಿ ಈ ಸಮಾಜವನ್ನು, ಒಂದು ಪ್ರಾಮಾಣಿಕತೆಯಲ್ಲಿರುವಂಥ ಸಮಾಜವನ್ನು ಕಟ್ಟಿ, ಒಳ್ಳೆಯ ಕೆಲಸ ಮಾಡಿದವರನ್ನು ಗುರುತಿಸಿ, ತಪ್ಪು ಮಾಡಿದ್ದವರನ್ನ ಬಹಿಷ್ಕರಿಸಿ. ಅದು ಒಂದೇ ಒಂದು ದಾರಿ, ಬೇರೆ ದಾರಿ ಇಲ್ಲ.
ಮೌಲ್ಯ ಅಳವಡಿಸುತ್ತಿದ್ದರೆ ಮೊತ್ತ ಮೊದಲಾಗಿ ತೃಪ್ತಿ ಅನ್ನೋ ಒಂದು ಗುಣವನ್ನು ಅಳ ಅಳವಡಿಸಿ. ತೃಪ್ತಿ ಇದ್ರೆ ದುರಾಸೆ ಬರಲ್ಲ, ತೃಪ್ತಿ ಇಲ್ಲದೇ ಇದ್ರೆ ದುರಾಸೆ ಬರ್ತದೆ. ಆ ತೃಪ್ತಿಯನ್ನ ಅಂಗಡಿಯಿಂದ ಖರೀದಿ ಮಾಡಬೇಕಾಗಿಲ್ಲ, ಇದನ್ನ ನೀವಾಗಿ ಬಳಸ್ಬೋದು. ತೃಪ್ತಿ ಅಂದ್ರೆ ಒಂದು ಹಂತಕ್ಕೆ ನಿಮ್ಗೆ ಡಿಗ್ರಿ ಸಿಕ್ತು, ನಿಮ್ಗೆ ಕೆಲಸ ಸಿಕ್ತು, ಇನ್ನೇನು ಬೇಡ ಸನ್ಯಾಸಿ ಆಗ್ತೇನೆ ಅಂತಲ್ಲ. ನಿಮ್ಮಲ್ಲಿ ಆಕಾಂಕ್ಷೆ ಎನ್ನುವ ಗುಣ ಕೂಡ ಇರಬೇಕು. ದೊಡ್ಡ ಹುದ್ದೆಗೆ ಹೋಗಬೇಕು, ಶ್ರೀಮಂತನಾಗಬೇಕು, ಏನು ತಪ್ಪಿಲ್ಲ. ಆದರೆ ಕಾನೂನು ಚೌಕಟ್ಟಲ್ಲಿ ಹೊರತು ಇನ್ನೊಬ್ಬನ ಜೇಬಿ ಕೈ ಹಾಕಿ ಅಲ್ಲ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ಅಲ್ಲ. ಅಂಥ ಸಂಪತ್ತಿನಿಂದ ಎಂದೂ ಸಂತಸ ಬರಲ್ಲ. ಅದರಲ್ಲಿ ಪಡೆದಂಥ ಹಣವನ್ನು ಬ್ಯಾಂಕಲ್ಲಿ ಇಡಕ್ಕಾಗಲ್ಲ. ಏನೋ ಬಂಗಾರ ಖರೀದಿ ಮಾಡಬಹುದು, ಜಮೀನಿಗೆ ಕಪ್ಪು ದನ ಕೊಟ್ಟು ಜಮೀನನ್ನು ಖರೀದಿ ಮಾಡಬಹುದು, ಆದರೆ ನಿಮಗೆ ಅದರಿಂದ ಸಂತಸ ಬರಲ್ಲ. ಯಾವಾಗ ಇನ್ಕಮ್ ಟ್ಯಾಕ್ಸ್ನವ್ರು ಬರ್ತಾರೋ, ಯಾವಾಗ ದರೋಡೆಕೋರರು ಬರ್ತಾರೋ, ಇಷ್ಟೊಂದು ನಗದು ಮನೆಯಲ್ಲಿಟ್ಟರೆ ಮಕ್ಕಳು ಏನಾಗ್ತಾರೆ ಅನ್ನೋ ಯೋಚನೆ ಇದ್ದೇ ಇರ್ತದೆ. ಅದಕ್ಕಾಗಿ ತೃಪ್ತಿ ಅನ್ನುವ ಗುಣವನ್ನು ನೀವು ಅಳವಡಿಸಿದರೆ ತೃಪ್ತಿಯಿಂದ ಪಡೆದಂಥ ಹಣ ನಿಮಗೆ ತುಂಬ ಸಂತಸ ತರ್ತದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪ್ರಯತ್ನ ಮಾಡಿ ನೋಡಿ. ಇವಾಗ ನನ್ನನ್ನು ಸಭೆಗೆ ಗುರುತಿಸ್ತಾ ಬಂಗ್ಲೆಯವರು ಹೇಳಿದರು, ನನಗೆ ಒಂದೇ ಫ್ಲ್ಯಾಟ್ ಇರುವುದಂತ. ಹೌದು, ನಾನು ಕೆಲಸ ಮಾಡ್ತಾ ಇದ್ದಾಗ ಸಂಬಳದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆ ಸಂಬಳ ಎಷ್ಟಂತ ನನಗೆ ಗೊತ್ತಿತ್ತು. ಅದರಲ್ಲಿ ನನ್ನ ಇಚ್ಛೆಗಳನ್ನು, ಆಸೆಗಳನ್ನು ಅದರ ಒಳಗಡೆ ಇಟ್ಟು ಚಮ ಕೆಲಸ ಮಾಡ್ತಾ ಇದ್ದೆ. ನಿವೃತ್ತನಾದ ನಂತರ ಆರ್ಬಿಟ್ರೇಷನ್ ಅನ್ನೋ ಒಂದು ಇದಕ್ಕೆ ಕೆಲಸ ಇದೆ, ಅದನ್ನು ಮಾಡ್ತಾ ಇದ್ದೆ. ಭಾಳಷ್ಟು ಸಂಪಾದನೆ ಬಂದಿದೆ. ಆದರೆ ಆ ಹಣದ ದುರ್ಬಳಕೆ ಕೂಡ ನಾನು ಮಾಡಿಲ್ಲ. ಬಂಧುಗಳೇ, ನನ್ನ ಜೀವನದ ಅವಧಿಯಲ್ಲಿ ಯಾರಿಗೂ ಒಂದು ಯಾರಿಂದಲೂ ಒಂದು ರೂಪಾಯಿ ಕೂಡ ನಾನು ಪಡ್ಕೊಂಡಿಲ್ಲ. ಪಡ್ಕೊಂಡಿದ್ರೆ ಇಷ್ಟೊತ್ತಿಗೆ ನನ್ನ ಬಟ್ಟೆ ಬಿಚ್ಚಿ ಬೀದಿಯಲ್ಲಿ ಇಳಿತಾ ಇದ್ರು. ಮೂರು ಜನ ಮುಖ್ಯಮಂತ್ರಿಗಳ ವಿರುದ್ಧ ವರದಿ ಕೊಟ್ಟಿದ್ದೇನೆ, ಭ್ರಷ್ಟಾಚಾರದ ವರದಿ. ಎಂಟು ಜನ ಮಂತ್ರಿಗಳ ವಿರುದ್ಧ ಕೊಟ್ಟಿದ್ದೇನೆ, M L A M L ಸಿಗಳ ವಿರುದ್ಧ ಕೊಟ್ಟಿದ್ದೇನೆ, ನೂರೈವತ್ತಕ್ಕೂ ಜಾಸ್ತಿ ಅಧಿಕಾರಿಗಳ ವಿರುದ್ಧ ವರದಿ ಕೊಟ್ಟಿದ್ದೇನೆ. ಇವರು ನನಗೆ, ನನ್ನ ನಾನು ಭ್ರಷ್ಟನಾಗಿದ್ರೆ ನನಗೆ ಎಷ್ಟು ಕೊಡ್ತಾ ಇದ್ರು ಅಂತ ಸಂಪತ್ತಿಗೆ ನಾನು ಪ್ರಯತ್ನ ಪಟ್ಟಿಲ್ಲ. ಬಂದದ್ರಲ್ಲೇ ಸಂತಸ ಇಟ್ಕೊಂಡಿದ್ದೇನೆ.
ನನ್ನ ಕೊನೆಯ ಹಂತದಲ್ಲಾದರೂ ದೇವರು ನನಗೆ ಭಾಳಷ್ಟು ಕೊಟ್ಟಿದ್ದಾರೆ. ಆದರೆ ನಾನು ಮಾಡಿದ ಪ್ರಯತ್ನದಿಂದ ಈ ವಯಸ್ಸಲ್ಲೂ ಕೂಡ ಕೆಲಸ ಮಾಡ್ತಾ ಇರ್ತೇನೆ, ತಿರುಗ್ತಾ ಇರ್ತೇನೆ, ಇದಕ್ಕೆ ಬೇರೆ ಸಭೆಗಳಲ್ಲಿ ಹೋಗ್ತಾ ಇರ್ತೇನೆ. ಬಂಧುಗಳೇ, ಈ ತೃಪ್ತಿ ಜೊತೆ ಇನ್ನೊಂದು ವಿಚಾರವಿದೆ, ಅದು ಮಾನವೀಯತೆ. ನಮ್ಮ ಹಿರಿಯರು ಮಾನವೀಯತೆಯನ್ನು ಸಮಾಜದಲ್ಲಿ ಕಟ್ಟಿದ್ರು, ಅದರ ಸದ್ಬಳಕೆ ಆಗ್ತಾ ಇತ್ತು ಹಿಂದೆ. ಇವತ್ತು ಮಾನವೀಯತೆ ಎಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ. ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟಲ್ಲ. ನಾವು ಹುಟ್ಟುವುದು ಸೈನ್ಸಲ್ಲಿ ಹೋಮೋಸಿಪಿಯನ್ಸ್ ಅನ್ನುವ ಒಂದು ಗುಂಪಿಗೆ, ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ಮಾನವೀಯತೆ ಅನ್ನೋದು ನಮ್ಮ ಹಿರಿಯರು ಕಟ್ಟಿದಂತಹ ಮೌಲ್ಯ. ನಮ್ಮಲ್ಲಿ ಮಾನವೀಯತೆ ಇದ್ರೆ ನಾವು ಮಾನವರಾಗ್ತೇವೆ, ಇಲ್ಲದೇ ಇದ್ರೆ ಇಲ್ಲ. ನಮ್ಮ ಗುರುಗಳು ಕವಿಗಳು ಬರೆದಿದ್ದಾರಲ್ಲ, ಏನೇ ಆಗು ಏನೇ ಆಗು ನಿನಗೆ ಬೇಕಾದವನಾಗು, ಆದರೆ ಮೊದಲು ಮಾನವನಾಗು ಅಂತಾರೆ. ಎಂಥ ಮಾತು! ಈ ಸಂದೇಶಕ್ಕೆ ಪೂರಕವಾಗಿ ನಾನು ಶಾಲಾ ಕಾಲೇಜಿಗೆ ಹೋಗಿದ್ದಾಗ ನನ್ನದೇ ಆದ ಒಂದು ಸಂದೇಶವನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೊಡ್ತಾ ಇರ್ತೇನೆ. ಹುಟ್ಟುವಾಗ ಮಾನವನಾಗಿ ಹುಟ್ಟದೇ ಇದ್ದರೂ ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ರೆ ಅದಕ್ಕೆ ಮೇಲ್ಪಟ್ಟಂತಹ ಗೌರವ ಯಾವುದೂ ಇಲ್ಲ. ಬಂಧುಗಳೇ, ಯಾವ ರೀತಿಯಲ್ಲಿ ನನ್ನ ಅನುಭವಗಳು ಬಂದುವು ಅಂತ ಒಂದು ಉದಾಹರಣೆಗಳನ್ನು ನಿಮ್ಗೆ ಹೇಳ ಬಯಸ್ತೇನೆ. ಮೊದಲು ಮಾನವೀಯತೆಯ ಬಗ್ಗೆ ಒಂದು ಮಾತು ಹೇಳ್ತೇನೆ. ಎರಡು ಸಾವಿರದ ಹನ್ನೊಂದರಲ್ಲಿ ಬೆಂಗಳೂರಿನ ಆಸ್ಪಾಸಲ್ಲಿ ಹರೀಶ್ ನಂಜಬ್ಬ ಅನ್ನೋ ಒಬ್ಬ ಯುವಕ ಮೋಟರ್ ಸೈಕಲಲ್ಲಿ ಹೋಗ್ತಾ ಇದ್ದ. ಆತನ ಹಿಂದೆ ಒಂದು ಲಾರಿ ಬರ್ತಾ ಇತ್ತು. ಲಾರಿಯ ಎದುರುಗಡೆ ಟೈರ್ ಪಂಕ್ಚರ್ ಆಗಿ ಅದು ರಿಮ್ಮಲ್ಲಿ ಹೋಗ್ತಾ ಇತ್ತು. ಅದು ಆತನ ದೇಹದ ಮೇಲೆ ಹೋಗ್ತದೆ, ದೇಹ ಇಬ್ಬಾಗವಾಗ್ತದೆ. ಮತ್ತು ಜೀವಂತವಾಗಿದ್ದ. ಅಲ್ಲಿ ಹಲವಾರು ವ್ಯಕ್ತಿಗಳು ಫೋಟೋ ತೆಗಿತಾ ಇದ್ರು, ವಿಡಿಯೋ ಮಾಡ್ತಾ ಇದ್ರು. ಅವರು ಆತನನ್ನು ಕೇಳಿದ್ರು, ಒಂದು ತುತ್ತು ನೀರು ಕೊಡಿ ಅಂತ ಅವನು ಕೇಳಿದ ಆತನ ಅವರನ್ನ. ಯಾರೂ ಕೊಟ್ಟಿಲ್ಲ. ಆಂಬ್ಯುಲೆನ್ಸ್ ಬರ್ತದೆ, ಸಿಬ್ಬಂದಿ ದೇಹದ ಎರಡು ಭಾಗವನ್ನು ಎತ್ತಿ ಆಂಬ್ಯುಲೆನ್ಸಲ್ಲಿ ಹಾಕ್ತಾರೆ. ಮತ್ತು ಜೀವಂತವಾಗಿದ್ದ. ಆತ ಸಿಬ್ಬಂದಿಗೆ ಹೇಳ್ತಾನೆ, ದಯವಿಟ್ಟು ವೈದ್ಯರಿಗೆ ಹೇಳಿ ನನ್ನ ಕಣ್ಣನ್ನು ದಾನ ಮಾಡಕ್ಕೆ ಅಂತ. ಎಂಥ ವಿಪರ್ಯಾಸ! ಇದು ಕಟ್ಟುಕತೆ ಅಲ್ಲ. ಇದರ ಹಿನ್ನೆಲೆಯಲ್ಲಿ ಜಿ ಟಿ ವಿ ಅವರು ಒಂದು ಪ್ರಶಸ್ತಿಯನ್ನು ಆತನಿಗೆ ಮರಣೋತ್ತರ ಪ್ರಶಸ್ತಿಯನ್ನು ಕೊಡ್ತಾರೆ. ಅದನ್ನು ತಗ ಸ್ವೀಕಾರ ಮಾಡೋಕ್ಕೆ ಆತನ ತಾಯಿಯನ್ನು ಆಹ್ವಾನಿಸ್ತಾರೆ. ಅದನ್ನು ಪ್ರಶಸ್ತಿ ದಾ ಪ್ರದಾನ ಮಾಡೋಕ್ಕೆ ನನ್ನನ್ನು ಕರೆದಿದ್ರು.
ಎಂಥ ವ್ಯಕ್ತಿಗಳು ನಾವು! ಎಲ್ಲಿದೆ ನಮ್ಮಲ್ಲಿ ಮಾನವೀಯತೆ? ನಮ್ಮ ಪ್ರತಿದಿನದ ಜೀವನದಲ್ಲಿ ಯಾವುದು ಒಂದಲ್ಲದಿದ್ರೆ ಒಂದು ಘಟನೆಯಲ್ಲಿ ನಮ್ಮ ಮಾನವೀಯತೆಯನ್ನು ತೋರಿಸುವಂಥ ಒಂದು ಸಂದರ್ಭ ಬರ್ತದೆ. ಆ ಸಂದರ್ಭವನ್ನು ಎಷ್ಟರಲ್ಲಿ ನಮ್ಮಲ್ಲಿ ಎಷ್ಟು ಜನ ಬಳಸಿದ್ದಾರೆ ಅಂತ ಸ್ವಲ್ಪ ಯೋಚನೆ ಮಾಡಿ ಬನ್ನಿ. ಇನ್ನು ದುರಾಸೆಯ ಬಗ್ಗೆ ಎರಡು ಉದಾಹರಣೆ ಕೊಟ್ಟು ಮತ್ತೆ ನಾನು ನಿಮ್ಮ ಜೊತೆ ಸಂವಾದ ಮಾಡ್ತೇನೆ. ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ನಿವೃತ್ತನಾಗುವ ಸ್ವಲ್ಪ ಸಮಯದ ಮೊದಲು ಹೈದರಾಬಾದಿಂದ ಒಬ್ಬರು ಹಿರಿಯ ಏರ್ಫೋರ್ಸ್ ಆಫೀಸರ್ ನನಗೆ ಫೋನ್ ಮಾಡ್ತಾರೆ. ಅವ್ರು ಹೇಳಿದರು, ಹೆಗ್ಡೆ ಅವರೇ, ಮೂರು ದಿವಸದ ಹಿಂದೆ ನನ್ನ ಅಣ್ಣನ ಹದಿನೆಂಟು ವರ್ಷದ ಹೆಣ್ಮಗಳು ಬೆಂಗಳೂರಲ್ಲಿ ಅಪಘಾತಕ್ಕೆ ಸಿಲುಕಿ ಸಾವನ್ನಪ್ಪಿದ್ದಾಳೆ. ಆತ ಆಕೆ ಶವ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿದೆ. ಮೂರು ದಿವಸ ಆಯಿತು, ಶವ ಪರೀಕ್ಷೆ ನಡೆದಿಲ್ಲ. ಶವ ನಾವು ಆ್ಯಂಬುಲೆನ್ಸ್ ಇಟ್ಟಿದ್ದೇವೆ, ನಮಗೆ ಶವ ಕೊಡ್ತಾ ಇಲ್ಲ ಅಂತ ದೂರು ಕೊಟ್ಟರು. ನಾನು ಹೇಳಿದೆ, ನಾನು ಒಂದೆರಡು ಗಂಟೆಯಲ್ಲಿ ವಾಪಸ್ ಫೋನ್ ಮಾಡ್ತೇನೆ ಅಂತ ಆಸ್ಪತ್ರೆಗೆ ಹೋದೆ. ಅಲ್ಲಿ ಸೂಪರಿಂಟೆಂಡರ್ನ ಭೇಟಿ ಮಾಡಿದೆ. ಅವ್ರು ಹೇಳ್ತಾರೆ, ಹಾಗೆ ಹೀಗೆ ಆಗಕ್ಕೆ ಸಾಧ್ಯವಿಲ್ಲ, ಇಬ್ಬರು ನುರಿತ ಡಾಕ್ಟರ್ಗಳನ್ನು ನಾನು ಶವಾಗಾರಕ್ಕೆ ಕಳಿಸಿದ್ದೇನೆ, ಅವ್ರನ್ನ ಕರೆಸಿ ಕೇಳೋಣ ಅಂತ ಅವ್ರ ಕಾರ್ಯ ವೈದ್ಯರನ್ನು ಕರೆಸ್ತಾರೆ. ಅದರಲ್ಲಿ ಒಬ್ಬರು ಬರ್ತಾರೆ, ನೇರವಾಗಿ ಸೂಪರಿಂಟೆಂಡೆಂಟಿಗೆ ಹೋಗ್ಬಿಟ್ಟು ಹೇಳ್ತಾರೆ, ಏನು ಸರ್ ಅವಸರ, ಶವ ಕೊಳ್ತೋಗ್ತಾ ಇಲ್ಲ, ಫ್ರೀಸರಲ್ಲಿದೆ. ಆವಾಗ ಸೂಪರಿಂಟೆಂಡೆಂಟ್ ಹೇಳ್ತಾರೆ, ನಿಮ್ಮನ್ನು ಅಲ್ಲ ಫ್ರೀಸರಲ್ಲಿದೆ, ನಾನು ಮೇನ್ ಬಿಲ್ಡಿಂಗಿಗೆ ಹೋಗಿ ಒಬ್ಬ ರೋಗಿಯ ಸ ನೋಡ್ತಾ ಅವನ ಆರೋಗ್ಯವನ್ನು ನೋಡ್ತಾ ಇದ್ದೆ ಅಂತ ಹೇಳಿದರು. ಆವಾಗ ಸೂಪರಿಂಟೆಂಡೆಂಟ್ ಕೇಳಿದರು, ನಿಮ್ಮನ್ನು ಮೇನ್ ಬಿಲ್ಡಿಂಗಿಗೆ ಹೋಗೋಕ್ಕೆ ಯಾರು ಅಧಿಕಾರ ಕೊಟ್ಟರು? ನಿಮ್ಮನ್ನು ನಾನು ಇಲ್ಲಿ ಶವಾಗಾರಕ್ಕೆ ಕಳಿಸಿದ್ದು, ಇಲ್ಲಿ ದಿನಕ್ಕೆ ಮೂರ್ನಾಲ್ಕು ಶವಗಳು ಬರ್ತದೆ, ಅದು ಶವಗಾರ ಶವ ಪರೀಕ್ಷೆ ನಡೆಸಬೇಕು, ಎಷ್ಟು ದಿನ ಆಯಿತು ನೀವು ಏನು ಮಾಡಿಲ್ಲ ಅಂತ ದೂರ ಹೇಳ್ತಾರೆ. ಆವಾಗ ಅವ್ರು ಹೇಳ್ತಾರೆ, ಮೇನ್ ಬಿಲ್ಡಿಂಗಿಂದ ಒಬ್ಬ ವ್ಯಕ್ತಿ ಬಂದ, ಆತ ಬಂದು ಹೇಳಿದ ತನ್ನ ಸಂಬಂಧಿಗೆ ಬೇಕಾದ ಚಿಕಿತ್ಸೆ ಸಿಗ್ತಾ ಇಲ್ಲ, ನೀವು ದಯವಿಟ್ಟು ಬಂದು ಚಿಕಿತ್ಸೆ ಕೊಡಿ ಅಂತ ಹೇಳಿದ. ಅದಕ್ಕೆ ನಾನು ಮಾನವೀಯತೆಯಿಂದ ಮೇನ್ ಬಿಲ್ಡಿಂಗಿಗೆ ಹೋದೆ ಅಂದ. ನಾನು ಕೇಳಿದೆ, ಡಾಕ್ಟ್ರೇ, ಆ ರೋಗಿ ಅಥವಾ ಸಂಬಂಧಿಯ ಪರಿಚಯ ಮೊದಲು ಇತ್ತೆ ನಿಮಗೆ ಅಂತ. ಇಲ್ಲ ಇಲ್ಲ, ಮೊದಲನೇ ಸಲ ಅಂದರು. ನಾನು ಹೇಳಿದೆ, ನನಗೆ ಅರ್ಥ ಆಯಿತು, ಆ ಮೇನ್ ಬಿಲ್ಡಿಂಗಲ್ಲಿ ಮೂವತ್ತೈದು ನಲ್ವತ್ತು ಜನ ಡಾಕ್ಟ್ರುಗಳಿದ್ದಾರೆ, ದೊಡ್ಡ ಆಸ್ಪತ್ರೆ ಇದು. ಯಾವ ಯಾರಿಗಾದರೂ ಒಬ್ಬನಿಗೆ ಅವನ ಚಿಕಿತ್ಸೆ ಮೇಲೆ ಸಹ ಸಂಶಯ ಬಂದರೆ ಅಲ್ಲಿ ಇನ್ನೊಬ್ಬ ಡಾಕ್ಟ್ರನ್ನ ಹುಡುಕಬಹುದಿತ್ತು. ಅದು ಬಿಟ್ಬಿಟ್ಟು ಶವಾಗಾರಕ್ಕೆ ಹೋದ್ರಂತೆ ನೂರು ಮೀಟರ್ ದೂರದಲ್ಲಿ ವೈದ್ಯನನ್ನು ಹುಡ್ಕೊಂಡು. ನಾನು ಹೇಳಿದೆ, ನನಗೆ ಅರ್ಥ ಆಯಿತು, ಇಲ್ಲೇ ಕೂತಿರ್ತೇನೆ ಶವ ಪರೀಕ್ಷೆ ನಡೆದು ಶವ ಶವವನ್ನು ಆ್ಯಂಬುಲೆನ್ಸಲ್ಲಿ ಹಾಕೋವರೆಗೆ ಅಂತ. ಶವ ಪರೀಕ್ಷೆ ನಡೆದು ಶವ ಕಳಿಸ್ಕೊಟ್ವಿ. ಎಂಥ ವ್ಯಕ್ತಿಗಳು ಸರ್ಕಾರಿ ಹುದ್ದೆಯಲ್ಲಿದ್ದಾರೆ.
ಇವತ್ತು ಸರ್ಕಾರಿ ಹುದ್ದೆಯಲ್ಲಿದ್ದವರು ಒಂದು ನಿರ್ಧಾರಕ್ಕೆ ಬರಬೇಕಾದ್ರೆ ಅದರಲ್ಲಿ ಮೊದಲನೇ ವಿಚಾರ ಅವರಿಗೆ ಏನಂದ್ರೆ, ಇದರಲ್ಲಿ ನನಗೇನಿದೆ ಅಂತ, ಆ ವ್ಯಕ್ತಿಗೆ ಏನಿದೆ ಅಂತಲ್ಲ, ಆ ರಾಜ್ಯಕ್ಕೆ ಏನಿದೆ ಅಂತಲ್ಲ, ಆ ರಾಷ್ಟ್ರಕ್ಕೆ ಏನಿದೆ ಅಂತಲ್ಲ. ಕೈ ತುಂಬ ಸಂಬಳ ಪಡೀತಾರೆ, ಆದರೆ ಆ ಕೆಲಸ ಮಾಡೋ ಹೊತ್ತಿನಲ್ಲಿ ಇನ್ನೂ ಬೇಕು ಮತ್ತು ಬೇಕನ್ನುವ ಒಂದು ದುರಾಸೆ ಅವರಲ್ಲಿ ಇರ್ತದೆ. ಇನ್ನೊಂದು ಉದಾಹರಣೆ ಕೊಟ್ಟು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಒಂದು ದಿವಸ ಒಬ್ಬರು ಮಹಿಳೆ ಬರ್ತಾರೆ, ಎಂಬತ್ತು ಎಂಬತ್ತೈದು ವರ್ಷಕ್ಕೂ ಜಾಸ್ತಿ ವಯಸ್ಸಿನ ಮಹಿಳೆ. ಏನಪ್ಪ ಸಮಸ್ಯೆ ಅಂತ ಕೇಳಿದೆ. ಸ್ವಾಮಿ, ನನಗೆ ಆದಾಯ ಇಲ್ಲ, ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಾನೆ, ತಿಂಗಳಿಗೆ ಇನ್ನೂರೈವತ್ತು ರೂಪಾಯಿ ನನಗೆ ಮನಿ ಆರ್ಡರ್ ಮಾಡ್ತಾನೆ, ಆ ಪೋಸ್ಟ್ ಮ್ಯಾನ್ ಹತ್ತು ಪರ್ಸೆಂಟ್ ಕೇಳ್ತಾನೆ, ಕೊಡದೇ ಇದ್ರೆ ಮೂರು ಸಲ ಮನೆಗೆ ಹೋದೆ ಅದು ಅಡ್ರೆಸ್ ಇಲ್ಲ, ವಾಪಸ್ ಕಳಿಸಿ ಅಂತಾನೆ. ವಾಪಸ್ ಎಂದೂ ಹೋಗಲ್ಲ, ಅಲ್ಲೇ ಸೋರ್ಕೊಂಡು ಹೋಗ್ತಿತ್ತು. ನನಗೆ ಆಕೆಗೆ ಸಹಾಯ ಮಾಡಬೇಕನ್ನೋ ಇಚ್ಛೆ ಇತ್ತು, ಆದರೆ ಆ ಪೋಸ್ಟ್ ಮ್ಯಾನ್ ಕೇಂದ್ರ ಸರ್ಕಾರದ ನೌಕರಾಗಿದ್ದ. ಆದರೂ ಸಹಾಯ ಮಾಡಬೇಕನ್ನೋ ಹಿನ್ನೆಲೆಯಲ್ಲಿ ನಾನು ಅದಕ್ಕೆ ಸಂಬಂಧಪಟ್ಟ ಒಬ್ಬ ಹಿರಿಯ ಅಧಿಕಾರಿಗೆ ಫೋನ್ ಮಾಡಿದೆ. ಆತ ನಮ್ಮ ಸಂಭಾಷಣೆ ಸಮಯದಲ್ಲಿ ಲೆಕ್ಕ ಹಾಕಿರಬೇಕು, ಇನ್ನೂರೈವತ್ತು ರೂಪಾಯಿ ಹತ್ತು ಪರ್ಸೆಂಟ್ ಇಪ್ಪತ್ತೈದು ರೂಪಾಯಿ. ಆತ ನನಗೆ ಹೇಳ್ತಾನೆ, ಸರ್ ಇಪ್ಪತ್ತೈದು ರೂಪಾಯಿ ಕೇಸ್, ನಮ್ಮ ಹತ್ರ ಇರುವ ಅಧಿಕಾರಿಗಳೆಲ್ಲ ಕೋಟ್ಯಾಂತರ ರೂಪಾಯಿ ಹಗರಣಗಳನ್ನು ವಿಚಾರಣೆ ಮಾಡ್ತಾ ಇದ್ದಾರೆ, ನಮಗೆ ಇಪ್ಪತ್ತೈದು ರೂಪಾಯಿ ಕೇಸ್ಗೆ ಅಧಿಕಾರಿಗಳಿಲ್ಲ, ನಿಮಗೂ ಒಂದು ಪೊಲೀಸ್ ಸಂಸ್ಥೆ ಇದೆ, ನೀವೇ ಮಾಡಿಬಿಡಿ ಅಂತ. ಹೌದು, ಆ ಸಮಸ್ಯೆಯ ಇದನ್ನು ತಿಳ್ಕೊಂಡ್ಬಿಟ್ಟು ನಾನು ಹೇಳಿದೆ ಸರಿ ಅಂತ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಹೋಗಿ ಹೇಳಿದೆ, ನೀವು ಹೋಗಿ ಸ್ವಲ್ಪ ಅವನ ಹತ್ರ ಮಾತಾಡಿ ಇದನ್ನು ನಿಲ್ಲಿಸೋಕ್ಕೆ ಹೇಳಿ ಅಂತ. ಅವ್ರು ಹೇಳಿದ ಮೇಲೆ ಅವ್ನು ನಿಲ್ಲಿಸ್ಬಿಟ್ಟ. ಆದರೆ ಮಿಕ್ಕಿದವ್ರದ್ದು ಇನ್ನೂ ನಡೀತಾನೆ ಇದೆ ಅದೇ ರೀತಿ. ಎಂಥ ಮಟ್ಟಕ್ಕೆ ಹೋಗ್ತಾರೆ ನೋಡಿ. ಇದು ದಿನನಿತ್ಯ ಆಗುವಂಥ ವಿಚಾರ. ಆದರೆ ಇವತ್ತು ನಾವು ಅದರ ಬಗ್ಗೆ ಕಂಪ್ಲೇಂಟ್ ಮಾಡಲ್ಲ. ಯಾ ಎಲ್ಲರೂ ತಗೊಳ್ತಾರ್ರಿ, ಇದೇ ಇರುವುದು. ಇವತ್ತು ಒಬ್ಬ ಅಧಿಕಾರಿ ಇನ್ನೊಬ್ಬನಿಗೆ ನೀನು ಭ್ರಷ್ಟ ಅಂತ ಹೇಳಿದ್ರೆ ಆತ ತಿರುಗಿ ಹೇಳುವುದೇನು ಗೊತ್ತಾ, ನೀನು ಭ್ರಷ್ಟನಲ್ವೇ ಅಂತ. ಅದಕ್ಕೆ ಜವಾಬ್ದಾರಿ ಇವನ್ ಕೊಡುವುದು ನಿನ್ನಷ್ಟಲ್ಲ. ಅಂದರೆ ಭ್ರಷ್ಟನಂದ್ರೆ ಏನು ಅದರಲ್ಲಿ ಅಗೌರವ ಇಲ್ಲ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಖಂಡಿತವಾಗಿಯೂ ತೃಪ್ತಿಯಿಂದ ಪಡೆದಂಥ ಸಂತಸವನ್ನು ಈ ಭ್ರಷ್ಟಾಚಾರದಿಂದ ಪಡೆಯೋಕ್ಕೆ ಸಾಧ್ಯವಿಲ್ಲ. ಜೀವನ ಇರುವುದು ತೃಪ್ತಿಗಾಗಿ ಅಂತ ತಿಳ್ಕೊಂಡು ನಿಮ್ಮ ಪ್ರಯತ್ನ ಬ ಜೀವನ ಶೈಲಿಯನ್ನು ಬದಲಾಯಿಸಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ.